ನಮಸ್ಕಾರ. ಈ ಕಡೆ ನಾನು ನಳಿನಿ, ಆ ಕಡೆ ನೀವು. ಏನು ಸಮಾಚಾರ? ಕ್ಷೇಮನಾ? ಜ್ವರ ಎಲ್ಲ ಬಂದಾಗ ಏನು ಸೇರ್ತಾನೇ ಇರಲ್ಲ, ಬಾಯಿ ರುಚಿನೇ ಇರಲ್ಲ, ಒಂಥರ ಬಾಯಿ ಕೆಟ್ಟೋಗಿರುತ್ತೆ ಅಂತೀವಲ್ಲ, ಆವಾಗ ಮಾಡ್ಕೊಳ್ಳೋಂಥ ಗೊಜ್ಜೆ ಇದು Huligojju. ಒಂದು ಸ್ವಲ್ಪ ಹುಣಸೆಹಣ್ಣು ನಿಂಬೆ ಗಾತ್ರದಷ್ಟು ನೆನೆಸಿಟ್ಕೊಂಡು ಒಂದು ಹದಿನೈದು ಇಪ್ಪತ್ತು ನಿಮಿಷ ಅಷ್ಟರೊಳಗೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವೆಲ್ಲ ಹೆಚ್ಚಿಟ್ಕೊಂಡ್ಬಿಟ್ಟು, ಇದು ಚೆನ್ನಾಗಿ ನೆಂದಿರುತ್ತೆ ಹುಣಸೆಹಣ್ಣು, ಅದು ನಾರೆಲ್ಲ ಬಿಡಿಸ್ಕೊಂಡು ಅದೆಲ್ಲ ಒಂಚೂರು ಈ ಥರ ಸೋಸ್ಕೊಂಬಿಡೋದು ಬೆಟರು. ಕೆಲವ್ರ ಕೈಯಲ್ಲೇ ಹಿಂಡಿ ತೆಗೆದು ಬಿಡ್ತಾರೆ, ನಾನು ಈ ಥರ ಫಿಲ್ಟರಲ್ಲಿ ಹಾಕಿ ತೆಕ್ಕೊಂಡಿದ್ದೀನಿ, ಕಸ ಏನೂ ಬರಲ್ಲ ಅಂತ. ಆ ರಸ ಬರುತ್ತಲ್ಲ, ಅದು ಅರ್ಧದಿಂದ ಒಂದು ಕಪ್ ಆಗೋಷ್ಟು ಸಾಕು, ಅಷ್ಟು ಕಲೆಕ್ಟ್ ಆಗುತ್ತೆ ಇಷ್ಟು ನೀರು ಹಾಕಿದ್ರೆ. ಹುಳಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಅಡ್ಜಸ್ಟ್ ಮಾಡ್ಕೋಬೋದು. ಒಂದೆರಡು ಸ್ಪೂನ್ ಸಾರಿನ ಪುಡಿ, ಧನಿಯಾ ಜೀರಿಗೆ ಪುಡಿ ಒಂದು ಅರ್ಧ ಸ್ಪೂನು, ಉಪ್ಪು, ಇದಿಷ್ಟೇ ಬೇಕಾಗಿರೋದು ಇದು ಮಾಡೋಕ್ಕೆ. ಆ ಹುಣಸೆ ರಸದೊಳಗೆ ಈ ಪುಡಿಗಳೆಲ್ಲ ಹಾಕಿ ಮೊದಲು ಕಲಸಿಟ್ಕೊಂಬಿಟ್ಟು ಒಲೆ ಮೇಲೆ ಒಂದು ಬಾಣಲಿ ಇಟ್ಟು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಒಗ್ಗರಣೆಗೆ ಹಾಕಿ ಅದು ಚಟ್ಪಟ ಅಂತ ಆದಮೇಲೆ ಈ ಹೆಚ್ಚಿಟ್ಕೊಂಡಿರ್ತೀವಲ್ಲ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಎಲ್ಲ ಅದು ಹಾಕಿ ಒಂದು ಸ್ವಲ್ಪ ಬಾಡಿಸ್ಬೇಕು. ಆ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆದರೆ ಅದನ್ನು ಕಚ್ಕೊಂಡು ತಿನ್ಬೋದು, ಅಷ್ಟೊಂದೇನು ಖಾರ ಅನಿಸಲ್ಲ. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಈ ಸ್ಟೇಜಲ್ಲಿ ಕೆಲವರು ಈರುಳ್ಳಿ ಹಾಕ್ಕೋತಾರೆ, ಈರುಳ್ಳಿ ಹೆಚ್ಚು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಬರೀ ಹಾಗೇನೂ ಮಾಡ್ಕೋಬೋದು, ನಿಮಗೆ ಹೇಗೆ ಬೇಕೋ ಹಾಗೆ. ಅದನ್ನು ಹುಣಸೆ ರಸ ಇದೆಯಲ್ಲ ಅದನ್ನು ಹಾಕಿ ಎಲ್ಲ ಚೆನ್ನಾಗಿ ಕಲಸಿ, ಬೆಲ್ಲ ನಿಮಗೆ ಎಷ್ಟು ರುಚಿ ಬೇಕೋ ಅದಕ್ಕೆ, ತುಂಬ ಸಿಹಿ ಬೇಕಾದರೆ ಸ್ವಲ್ಪ ಜಾಸ್ತಿ, ಹುಳಿ ಜಾಸ್ತಿ ಇರಬೇಕು ಅಂತಂದರೆ ಸ್ವಲ್ಪ ಕಡಿಮೆ ಬೆಲ್ಲ ಎಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಒಂದು ಮೂರ್ನಾಲ್ಕು ನಿಮಿಷ ಕುದಿಸಿ ಆಫ್ ಮಾಡಿದರೆ ರೆಡಿ ಇದು. ಬಾಯಿಗೆ ಒಂಥರ ಆಗ್ತಾ ಇರುತ್ತೆ, ಏನೂ ಸೇರ್ತಾ ಇರಲ್ಲ. ಈ ಕೆಲವ್ರಿಗೆಲ್ಲ ಸ್ವಲ್ಪ ಈ ವಾಮಿಟಿಂಗ್ ಎಲ್ಲ ಆಗಿರುತ್ತಲ್ಲ, ಆವಾಗಲೂ ತಿನ್ಬೋದು ಇದನ್ನ. ಬಿಸಿ ಬಿಸಿ ಅನ್ನಕ್ಕೆ ಒಂಚೂರು ಹಾಕ್ಕೊಂಡು ಒಂಚೂರು ತುಪ್ಪ ಹಾಕ್ಕೊಂಡು ಕಲ್ಸ್ಕೊಂಡು ತಿನ್ಬೋದು. ನಾನು ಸ್ವಲ್ಪ ನೀರಾಗಿ ಮಾಡಿದ್ದೀನಿ ಇಲ್ಲಿ, ಇನ್ನೂ ಸ್ವಲ್ಪ ಗಟ್ಟಿಯಾಗೂ ಮಾಡ್ಕೋಬೋದು ಇದನ್ನ. ಈ ಕಿಚಡಿಗಳ ಜೊತೆ, ಪೊಂಗಲ್ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನನ್ನ ಚಾನಲ್ ನಳಿನೀಸ್ ಕ್ವಿಸಿನ್ ವೆಜ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬೆಲ್ ಐಕನ್ನು ಮತ್ತು ಆಲ್ ಅಂತ ಕ್ಲಿಕ್ ಮಾಡಿ. ಇದನ್ನು ಒಂದು ಸಲ ಮಾಡಿ ನೋಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಜ್ವರ ಬಂದಾಗಲೇ ಮಾಡ್ಕೋಬೇಕು ಅಂತ ಏನಿಲ್ಲ, ನಾವು ಅರ್ಜೆಂಟಾಗಿ ಅಡುಗೆ ಮಾಡ್ತಾಯಿದ್ದೀವಿ ಅಂದರೆ ಒಂಚೂರು ಅನ್ನ ಇಟ್ಕೊಂಡ್ಬಿಟ್ಟು ಇದನ್ನು ಬೇಗ ಮಾಡ್ಕೋಬೋದು. ಇದಕ್ಕೆ ಒಂಚೂರು ಮೆಂತ್ಯದ ಹಿಟ್ಟು ಅಂತ ಬರುತ್ತಲ್ಲ, ಅದನ್ನು ಕಲ್ಸ್ಕೊಂಡ್ಬಿಟ್ರೆ ಅಂತೂ ಮೆಂತ್ಯದ ಹಿಟ್ಟಿನ Gojju ತುಂಬಾ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿ. ಹೋಗಿ ಬರಲಾ? ಬಾಯ್.